Wish you happy Easter. Mrityunjaya, ಮರಣ ಗೆದ್ದ ಪುನರುತ್ಥಾನ ಯೇಸುವಿನ ಪುನರುತ್ಥಾನದ ಹಬ್ಬ ಸರ್ವರಿಗೂ ಶುಭವಾಗಲಿ. ಯೇಸು ನಮ್ಮ ಜೀವನದಲ್ಲಿ ಪುನರುತ್ಥಾನವಾಗಿ ಬಂದಿದ್ದಾರೆ. ಬೈಬಲ್ ಹೇಳುತ್ತೆ ಒಂದು ಕೊರಿಂಥಿಯರ್ ಹದಿನೈದು ವಾಕ್ಯ ಹದಿನಾಲ್ಕು, ಯೇಸು ಪುನರುತ್ಥಾನರಾಗಲಿಲ್ಲ ಎಂದರೆ ನಮ್ಮ ಬೋಧನೆ ಬರಿದು, ನಮ್ಮ ವಿಶ್ವಾಸ ಬರಿದು. ಯೇಸು ಪುನರುತ್ಥಾನರಾಗಲಿಲ್ಲದಿದ್ದರೆ ನಮ್ಮ ಬೋಧನೆ ಬರಿದು, ಅರ್ಥ ಇಲ್ಲ. ಈ ಸಂಪೂರ್ಣ ಬೈಬಲ್, ಎಪ್ಪತ್ಮೂರು ಪುಸ್ತಕಗಳ ಬೈಬಲ್ ಆಧಾರವಾಗಿರೋದು, ನಿಂತಿರೋದು ಈ ಒಂದು ವಾಕ್ಯದಲ್ಲಿ. ಯೇಸು ಪುನರುತ್ಥಾನರಾಗದಿದ್ದರೆ ಈ ಬೋಧನೆ ಬರಿದು. ಯಾರು ಯೇಸು? ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿ ಇತ್ತು, ವಾಕ್ಯವೇ ದೇವರಾಗಿತ್ತು. ಆ ವಾಕ್ಯದಿಂದಲೇ ಸಕಲವೂ ಸೃಷ್ಟಿಯಾಯಿತು. ಅವರು ಸೃಷ್ಟಿ ಮಾಡಿದರು, ಮನುಷ್ಯನನ್ನು ಸೃಷ್ಟಿ ಮಾಡಿದರು, ತನ್ನ ಸ್ವರೂಪದಲ್ಲಿ ಸೃಷ್ಟಿ ಮಾಡಿದ್ರು, ತನ್ನ ಕೈಯಾರೆ ಸೃಷ್ಟಿ ಮಾಡಿದ್ರು, ಶ್ವಾಸ ಊದಿದ್ರು, ಜೀವ ಕೊಟ್ಟರು, ಬುದ್ಧಿ ಕೊಟ್ಟರು. ತನ್ನ ಮಗು, ದೇವರ ಮಕ್ಕಳು ನಾವು. ದೇವರು ತನ್ನ ಮಕ್ಕಳನ್ನ ಮುದ್ದು ಮಾಡಿದ್ರು. ಒಂದೇ ಒಂದು ವಾಕ್ಯ ಆಜ್ಞೆ ಕೊಟ್ಟರು, ಈ ಮರದ ಹಣ್ಣನ್ನ ತಿನ್ನಬೇಡ. ತಿನ್ನಬಾರದ ಹಣ್ಣನ್ನ ಸೈತಾನ ಕುತಂತ್ರದಿಂದ, ಮೋಸದಿಂದ ತಿನ್ನಿಸಿ ಅವರನ್ನ ನರಕಕ್ಕೆ ಪ್ರಾಪ್ತರಾದ, ಶಾಪಗ್ರಸ್ತರಾದರು, ದುಃಖಿತರಾದರು, ರೋಗಿಗಳಾದರು. ಆದಿಕಾಂಡ ಮೂರು ಹದಿನೇಳು. ದೇವರ ಅವತ್ತೇ ವಾಗ್ದಾನ ಮಾಡಿದ್ರು, ಕನ್ನಿಕೆಯೊಬ್ಬಳು ಗರ್ಭಧರಿಸಿ ಮಗುವನ್ನು ಹೆರುವಳು, ಆ ಮಗು ಈ ಸೈತಾನನ ತಲೆ ಜಜ್ಜಿ ತನ್ನ ಮಕ್ಕಳನ್ನು ಕಾಪಾಡುವರು. ಆ ದೇವರು ಮನುಷ್ಯರಾದರು. ಕೊಲೊಸ್ಸೆ ಒಂದು ಹದಿನೈದು, ಆದರ್ಶ ದೇವರ ದೃಶ್ಯ ರೂಪವೇ ಯೇಸು, ಕಣ್ಣಿಗೆ ಕಾಣದ ದೇವರು. ಹಳೆ ಒಡಂಬಡಿಕೆಯಲ್ಲಿ ದೇವರು ಬೆಂಕಿ ರೂಪದಲ್ಲಿ, ಮೇಘ ಸ್ತಂಭಗಳ ರೂಪದಲ್ಲಿ ಕಾಣಿಸ್ಕೊಂಡ್ರು. ಹೊಸ ಒಡಂಬಡಿಕೆಯಲ್ಲಿ ಸಂತ ಯೋಹಾನ್ ಅಂತಾರೆ, ಈಗ ನಾವು ಈ ದೇವರನ್ನ ಕಣ್ಣಾರೆ ನೋಡಿದ್ದೇವೆ, ಕಿವಿಯಾರೆ ಕೇಳಿದ್ದೇವೆ, ಕೈಯಾರೆ ಮುಟ್ಟಿದ್ದೇವೆ, ನಾವು ಮನದಿಂದ ಆನಂದಿಸಿದ್ದೇವೆ. ದೇವರು ಮನುಷ್ಯರಾದರು. ಆಕಾಶವರ ಸಿಂಹಾಸನ, ಈ ಭೂಮಿ ಅವರ ಪಾದಪೀಠ, ಮಹಾಮಹಿಮೆಯ ದೇವರು ಆರಡಿ ಮನುಷ್ಯರಾದರು ನಿನ್ನನ್ನು ನನ್ನನ್ನು ರಕ್ಷಿಸಲು. ಅಷ್ಟು ಮಾತ್ರ ಪ್ರೀತಿ ಅವರು. ಎತ್ತ ತಾಯಿ ಮರೆತರು ನಾನು ಮರೆಯಲ್ಲ ಎಂದ ಪ್ರೀತಿ, ನಿನ್ನ ಹೆಸರನ್ನು ಅಂಗೈಯಲ್ಲಿ ಬರೆದುಕೊಂಡಿದ್ದೇನೆ ಎಂದ ಪ್ರೀತಿ, ಬೆಟ್ಟಗಳಾಗಲಿದ್ದರು ಗುಡ್ಡಗಳು ಕದಲಿದರು ನನ್ನ ಪ್ರೀತಿ ಶಾಶ್ವತ ಅಂತ ಹೇಳಿದ ಯೇಸುವಿನ ಪ್ರೀತಿ ಪ್ರಕಟವಾಗಿ ಮನುಷ್ಯರಾದರು, ನಮ್ಮ ಮಧ್ಯೆ ವಾಸ ಮಾಡಿದ್ರು. ನಾನೇ ಮಾರ್ಗ ಎಂದವರು ಸತ್ಯ ಮಾರ್ಗ ತೋರಿಸಿದ್ರು. ನಾನೇ ಜೀವ ಎಂದವರು ರೋಗಿಗಳಿಗೆ ಸೌಖ್ಯ ಕೊಟ್ಟರು.
ನಾನೇ ಬೆಳಕು ಎಂದವರು ಕತ್ತಲೆ ತುಂಬಿದ ಬಾಳು, ಶಾಪ ತುಂಬಿದ ಬಾಳಿನಲ್ಲಿದ್ದ ಸರ್ವರಿಗೆ ಬೆಳಕಾಗಿ ಬಂದರು. ಅವರು ಮಾರ್ಗ ತೋರಕ್ ಬಂದರು. ಪಶ್ಚಾತ್ತಾಪ ಪಡಿ, ಮನ ಪರಿವರ್ತನೆ ಹೊಂದಿ ದೇವರ ಕಡೆ ತಿರುಗಿಕೊಳ್ಳಿ, ದೇವರ ಸಾಮ್ರಾಜ್ಯ ಹತ್ತಿರವಾಗಿದೆ ಅಂತ ಪ್ರಪ್ರಥಮ ಪ್ರಸಂಗ ಮಾಡಿದ್ರು. ನಿನಗೇನು ಬೇಕು ಏನು ಬೇಡ ದೇವರಿಗೆ ಗೊತ್ತಿದೆ. ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕಪಡಿ, ಮಿಕ್ಕಿದ್ದೆಲ್ಲ ಸೇರಿಸಿ ಕೂಡಿಸಿ ಕೂಡಿಸಿ ಕೊಡಲಾಗುವುದು. ಒಂದು ಪೇತ್ರ ಐದು ಏಳು, ನಿಮ್ಮ ಚಿಂತೆಗಳನ್ನೆಲ್ಲ ಯೇಸುವಿನಲ್ಲಿ ಬಿಟ್ಟು ಬಿಡಿ, ಅವರು ನಿಮಗಾಗಿ ಚಿಂತಿಸುತ್ತಾರೆ. ಯೇಸು ನಮಗಾಗಿ, ನಮ್ಮ ಮೇಲಿನ ಪ್ರೀತಿಗಾಗಿ ಹೊಲಸು ತುಂಬಿದ ಲೋಕಕ್ಕೆ ಮನುಷ್ಯನಾಗಿ ಬಂದರು. ಫಾರ್ ಎಕ್ಸಾಂಪಲ್, ನನ್ನ ಕೈಯಲ್ಲಿ ಉಂಗುರ ಇದೆ. ಇದು ಬಹಳ ವರ್ಷದ ಹಿಂದೆ, ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಕರ್ನೂಲ್ ಬಿಷಪ್ ನನಗೆ ವೇದಿಕೆ ಮೇಲೆ ಕೊಟ್ಟರು. ಯಾರೋ ಒಬ್ಬರಿಗೆ ನಾನು ಪ್ರೇಯರ್ ಮಾಡಿ ಅವರಿಗೆ ಸೌಖ್ಯ ಸಿಕ್ಕಿತು. ಅವರು ದೊಡ್ಡ ಶ್ರೀಮಂತರು. ಅವರು ಈ ಉಂಗುರವನ್ನ ಬಿಷಪ್ ಕೈಯಿಂದ ನನಗೆ ಹಾಕ್ಸಿದ್ರು. ನನಗೆ ಯಾರೋ ಏನಾದ್ರು ಕೊಟ್ಟರೆ ಕಣ್ಣೀರು ಹಾಕಿದ್ರೆಲ್ಲ ಕೊಟ್ಟು ಬಿಡ್ತೀನಿ, ಆದರೆ ಇದನ್ನ ನಾನು ಕೊಡಲಿಲ್ಲ, ನನ್ನ ಹತ್ರನೇ ಇದೆ. ಅವತ್ತೊಂದು ದಿನ ನಾವು ರಾಯಚೂರು ಕಡೆ ಧ್ಯಾನಕೂಟಕ್ಕೆ ಹೋದ್ವಿ. ಅಲ್ಲಿ ಫೈನಲ್ ಡೇ, ಕೊನೆ ದಿನ, ಗೌಡ್ರು, ಕ್ರಿಶ್ಚಿಯನ್ ಗೌಡ್ರು, ಅವ್ರ ಮನೆಯಲ್ಲಿ ಊಟ ಕೊಬ್ಬಿದ ಕುರಿ ಕುಯ್ಸಿಬಿಟ್ಟಿದ್ದಾರೆ. ಬ್ರದರ್ ಜಾರ್ಜ್ ಬಂದಿದ್ದಾರೆ ಅಂತ ನಮ್ಮ ತಂಡದವ್ರಿಗೆಲ್ಲ ಊಟ. ಏನು ಅಂದ್ರೆ ಕೈಯೆಲ್ಲ ಒಂದು ಎಣ್ಣೆ, ಅದು ಕುರಿಯ ಚರ್ಬಿ ಎಲ್ಲ ಫುಲ್ ಎಣ್ಣೆ. ಊಟ ಆದ್ಮೇಲೆ ನೋಡ್ತೀನಿ, ಏನು ಸೋಪ್ ಹಾಕಿದ್ರು ಹೋಗ್ತಾ ಇಲ್ಲ. ನಾನು ಹೇಳಿದೆ, ಸ್ವಲ್ಪ ಎಲ್ಲರೂ ನಲ್ಲಿ ಇದ್ರೆ ಹೇಳಿ, ಸರ್ಫ್ ಗಿಫ್ಟ್ ಕೊಡಿ ಅಂತಂದೆ. ಹೋದೆ ಹಿಂದ್ಗಡೆ. ಹಿಂದ್ಗಡೆ ಹೋದಾಗ ಹಾಳು ಬಿದ್ದಿತ್ತು. ಆ ಜಾಗದಲ್ಲಿ ಒಂದು ಬಕೆಟ್ ತಂದಿಟ್ರು, ಸರ್ಫ್ ಪುಡಿ, ವಿಮಲ್ ಪುಡಿ ಅದದು ಇಟ್ರು. ನಾನು ತಗೊಂಡು ಚೆನ್ನಾಗಿ ಹಚ್ಕೊಂಡೆ, ಆದ್ರೂ ಹೋಗ್ತಿಲ್ಲ. ಎರಡನೇ ಸಲ ಮತ್ತೆ ಹಚ್ಕೊಂಡೆ. ಹಚ್ಚಿ ಹಿಂಗೆ ಅನ್ನುವಾಗ ಉಂಗುರ ಆ ಕಚಡದಲ್ಲಿ ಬಿದ್ದುಬಿಡ್ತು. ಅಲ್ಲೊಂದು ಗುಂಡಿ, ಆ ಗುಂಡಿಯೊಳಗೆ ಬಿತ್ತು. ಏನ್ ಮಾಡೋದು ಗೊತ್ತಿಲ್ಲ. ಬಿಷಪ್ ಕೊಟ್ಟಿದ್ದು. ಯೇಸು ಸ್ವಾಮಿ ಹೇಳಿದ್ರು, ದುಂದುಗಾರ ಮಗನಿಗೆ ನಾನು ಕೊಟ್ಟ ಉಂಗುರ ಇದು ಅಂತ. ನನಗೆ ತುಂಬಾ ಏನ್ ಮಾಡೋದು ತೆಗಿಯಕ್ಕೆ ನೋಡ್ತೀನಿ, ಅಲ್ಲಿ ತಕ್ಕ ಸಿಂಬಳ, ಕೈ ತೊಳೆದ ನೀರು, ಕ್ಯಾಕರ್ಸ್ ಉಗ್ಗಿದ ನೀರು ಆ ಗುಂಡಿಯಲ್ಲಿ. ನಮ್ಮ ಸ್ನೇಹಿತರು ಹೇಳಿದೆ, ಇದೆಲ್ಲ ಒಂದು ಉಂಗುರ ಬಿದ್ದಿದೆ ತಕ್ಕೊಡಿ. ಅವನು ವಾಂತಿ ಮಾಡ್ಕೊಂಡು ಹೋಗ್ಬಿಟ್ಟ. ನಮ್ಮ ಜೊತೆಲಿದ್ದವ್ರು ಯಾರು ಕೈ ಹಾಕ್ಲಿಲ್ಲ.
ಎಲ್ಲರೂ ಅಸಹ್ಯ, ವಾಂತಿ ವಾಂತಿ ಅಂದ್ರು. ಹಾಗೆ ಬಿಟ್ಟು ಹೋಗಕ್ಕಾಗತ್ತಾ? ಯಾರೂ ಬರ್ತಾ ಇಲ್ಲ, ಯಾರೂ ಇಲ್ಲ. ಕೊನೆಗೆ ನಾನೇ ಶರ್ಟ್ ಬಿಚ್ಚಿ ಕೈ ಅಕ್ಕ ಗುಂಡಿ ಒಳಗೆ ಹಾಕ್ದೆ, ಕೆಳಗೆ ಹಾಕ್ದೆ. ಏನೇನೋ ಮೆತ್ತ ಮೆತ್ತಿಗೆ ಕಕ್ಕ ಗಿಕ್ಕ ಅದು ಇದು ಎಲ್ಲ ಕೈಗೆ. ಆದ್ರೂ ಪರವಾಗಿಲ್ಲ, ನನ್ನ ಉಂಗುರ, ದೇವರು ಕೊಟ್ಟ ಉಂಗುರ, ಬಿಷಪ್ ಹಾಕಿದ ಉಂಗುರ ಫುಲ್ಲು ಕೆಳಗೆ ಕೆಳಗೆ ಹಾಕ್ದೆ. ಅಲ್ಲೆಲ್ಲ ಹೀಗೆ ಈಚೆಗೆ ಈಚೆಗೆ ನೋಡಿದೆ, ಕೊನೆಗೆ ಸಿಕ್ತು. ತೆಗೆದು ನೋಡಿದೆ, ಫುಲ್ ಕಕ್ಕ. ಚೆನ್ನಾಗಿ ತೊಳೆದೆ, ಕೈನೂ ಚೆನ್ನಾಗಿ ತೊಳ್ಕೊಂಡೆ, ಚೆನ್ನಾಗಿ ಕೈಯೆಲ್ಲ ಒರೆಸಿ ಉಂಗುರ ಎಲ್ಲ ಚೆನ್ನಾಗಿ ತೊಳೆದು ಮತ್ತೆ ಹಾಕ್ಕೊಂಡೆ. ನನ್ನ ಪ್ರೀತಿಯ ಉಂಗುರ. ನೀವು ಅಷ್ಟೇ ಯೇಸುವಿನ ಕೈಯಲ್ಲಿರುವ ಪ್ರೀತಿಯ ಉಂಗುರಗಳು ನೀವು. ನೀವೆಷ್ಟೇ ಕೊಚ್ಚೆಯಲ್ಲಿದ್ದರೂ ಕೂಡ, ಎಷ್ಟೇ ಅಸಹ್ಯವಾದ ಗುಂಡಿಯಲ್ಲಿದ್ದರೂ ಕೂಡ, ನಿಮಗಾಗಿ ಬಂದವರು, ಶಿಲುಬೆಯಿಂದ ಎದ್ದು ಬಂದವರು, ಮರಣವನ್ನು ಗೆದ್ದು ಬಂದವರು ಕೊಚ್ಚೆಯಲ್ಲಿ ಕೈ ಹಾಕಿ ನಿಮ್ಮನ್ನು ಎತ್ಕೊಳ್ತಾರೆ. ನನ್ನ ಅಂಗೈಯಲ್ಲಿ ನಿನ್ನ ಹೆಸರನ್ನು ಬರೆದಿಟ್ಟಿದ್ದೇನೆ. ಕೊಚ್ಚೆಯಲ್ಲಿರುವ ನನ್ನನ್ನ ನಿನ್ನನ್ನ ಕಾಪಾಡಲು ನಮಗಾಗಿ ಸತ್ತರು, ಮೂರನೇ ದಿನ ಮರಣವನ್ನು ಗೆದ್ದು ಬಂದರು, ಸಮಾಧಿಯಿಂದ ಎದ್ದು ಬಂದರು. ನಾನೇ ಜೀವ, ನಾನೇ ಮಾರ್ಗ, ನಾನೇ ಸತ್ಯ ಎಂದವರು ಎರಡು ಸಾವಿರ ವರ್ಷಗಳ ಹಿಂದೆ ಬರದೇ ಇದ್ದಿದ್ರೆ ಲೋಕ ಇತ್ತು ಇಷ್ಟೊತ್ತಿಗೆ ಅರ್ಧ ಮುಕ್ಕಾಲು ನಾಶವಾಗ್ತಿತ್ತು. ಶಾಂತಿ, ಕ್ಷಮೆ, ಪ್ರೀತಿ, ದಯೆ, ಕರುಣೆ ಇದರ ಬಗ್ಗೆ ಅರಿವು ಮೂಡಿಸಿದ್ರು. ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು. ಜಾತಿ ಭಾಷೆ ನೋಡಬಾರ್ದು. ಭಾಷೆ ಇರೋದು ಪ್ರೀತಿ ಮಾಡಲು, ಜಾತಿ ಇರೋದು ನೀತಿಯಿಂದ ಬಾಳಲು. ಸತ್ಯ ಸಂದೇಶವನ್ನು ಕೊಟ್ಟರು, ಪವಿತ್ರಾತ್ಮರನ್ನು ಕೊಟ್ಟರು. ಯೇಸು ಪುನರುತ್ಥಾನರಾಗಿ ಬಂದ ಮೇಲೆ ಹೇಳಿದ್ರು, ನೀವು ಜೆರುಸಲೇಮ್ನಲ್ಲಿ ಕಾದಿರಿ. ಶಿಷ್ಯರೆಲ್ಲ ಒಟ್ಟಿಗೆ ಪ್ರಾರ್ಥಿಸುವಾಗ ತನ್ನ ಆತ್ಮ ಪರಿಶುದ್ಧಾತ್ಮ ಅಗ್ನಿ ರೂಪದಲ್ಲಿ ಇಳಿದು ಬಂದರು. ಎಲ್ಲ ಶಿಷ್ಯಂದ್ರು ಪವರ್ಫುಲ್ ಬ್ಯಾಟ್ರಿ ಆದರು. ಲೋಕದ ಎಲ್ಲ ಕಡೆಗೆ ಹೋಗಿ ಸುವಾರ್ತೆ ಸಾರಿದ್ರು. ಯೇಸುವಿನ ತತ್ವಗಳನ್ನು, ಪ್ರೀತಿ, ಕ್ಷಮೆ. ಯೇಸುವಿನ ಒಂದೇ ಆಜ್ಞೆ, ನೀವು ಎಲ್ಲರನ್ನ ಪ್ರೀತಿಸಿರಿ, ಒಬ್ಬರನ್ನು ದ್ವೇಷಿಸಬೇಡಿ. ಅವನು ಹಿಂದೂ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಅಥವಾ ಯಾವುದೇ ವರ್ಗ ಇರ್ಬೋದು, ಪ್ರೀತಿಸಿರಿ. ಹಸಿದವರಿಗೆ ಅನ್ನ ನೀಡಿ, ಬೆತ್ತಲೆ ಇದ್ದವರಿಗೆ ಬಟ್ಟೆ ನೀಡಿ, ರೋಗಿಗಳಿಗೆ ಆರೈಕೆ ಮಾಡಿ. ಇದು ಕ್ರೈಸ್ತ ತತ್ವ, ಇದು ಪುನರುತ್ಥಾನ.
ಮದರ್ ತೆರೇಸಾ ಇಂಡಿಯಾಕ್ಕೆ ಬಂದರು. ಕುಷ್ಠರೋಗಿಗಳನ್ನ ಊರಿಂದ ಹೊರಗೆ ಬಿಡ್ತಾ ಇದ್ರು. ಅಲ್ಲಿಗೆ ಇವರೇ ಹೋಗಿ ಪ್ರತಿ ವ್ಯಕ್ತಿಯಲ್ಲಿ ಯೇಸುವನ್ನ ನೋಡಿದ್ರು. ನಾ ರೋಗಿಯಾಗಿದ್ದೆ, ನೀವು ನನಗೆ ಆರೈಕೆ ಮಾಡಿದ್ದೀರಿ. ಹೀಗೆ ಈ ಲೋಕದಲ್ಲಿ ನೀವು ಯಾರಿಗೆ ಮಾಡಿದ್ರು ಅದು ನನಗೆ ಮಾಡಿದಂತೆ. ಮದರ್ ತೆರೇಸಾ ಪ್ರತಿ ರೋಗಿಯಲ್ಲಿ ಯೇಸುವನ್ನ ಕಂಡ್ರು. ಅದು ಪುನರುತ್ಥಾನ. ತಿಂದ್ವಾ, ಉಂಡ್ವಾ, ಮಲಗದ್ವಾ, ಎದ್ವಾ, ಎಂಟರ್ಟೈನ್ಮೆಂಟ್, ಮೊಬೈಲ್ ನೋಡ್ತಾ ಅಲ್ಲ. ನಾವು ಪುನರುತ್ಥಾನ ಯೇಸುವಿನ ಮಕ್ಕಳಾಗಬೇಕು. ಹಸಿದವರಿಗೆ ನೀಡಬೇಕು. ಯೇಸು ಮಹಿಮೆಯನ್ನು ಸಾರಬೇಕು. ಯೇಸು ಮಹಿಮೆಗಾಗಿ ನಾವು ಜೀವಿಸಬೇಕು. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇನೆ. ಯೇಸುವೆ ಪುನರುತ್ಥಾನಿ ಯೇಸುವೆ, ಪುನರುತ್ಥಾನದ ಈ ಹಬ್ಬದಲ್ಲಿ ನಾನೇ ಮಾರ್ಗ, ನಾನೇ ಜೀವ, ನಾನು ಬಂದಿದ್ದು ಜೀವ ನೀಡಲು, ಯಥೇಚ್ಛವಾಗಿ ನೀಡಲು ಎಂದು ನುಡಿದವರೇ, ಇದನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರ ಜೀವನದಲ್ಲಿ ಬರುವ ಕೇಡುಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಅದ್ಭುತ ನಡೆಯಲಿ. ದುಂದುಗಾರ ಮಗ ಸಿನಿಮಾ ಪೂರ್ತೀಕರಿಸಲು ಆಶೀರ್ವದಿಸಿ, ಸಹಾಯ ನೀಡಿ. ಒಂದೊತ್ತಿನ ಊಟಕ್ಕೆ ಗತಿಯಿಲ್ಲದವರ ಮೇಲೆ ಕರುಣೆಯಾಗಿರಿ. ಯೇಸು ನಾಮದಲ್ಲಿ ಆಮೇನ್, ಆಮೇನ್. I love you all, I love you all.